ಹಾಯ್, ಹಲೋ, ನಮಸ್ತೆ. Welcome back to Shobhavenkat vlogs Kannada. ನಮ್ಮ ಮನೆಯಲ್ಲಿ ಬ್ರಹ್ಮಕಮಲ ಹೂವು ಮೊಗ್ಗಾಗಿತ್ತು ಮತ್ತು ಸಂಜೆ 6 ಗಂಟೆ ಹಂಗೆ ಅರಳಕ್ಕೆ ಸ್ಟಾರ್ಟ್ ಆಗಿತ್ತು. ಬ್ರಹ್ಮಕಮಲ ಯಾರು ನೋಡ್ತೀರಾ ಅಥವಾ ಯಾರ ಮನೆಯಲ್ಲಿರುತ್ತೆ, ಪೂಜೆ ಮಾಡಿ ಅದಕ್ಕೆ ಇಷ್ಟಾರ್ಥವನ್ನು ಕೇಳ್ಕೊಳ್ಳಿ. ಒಂದೇ ವರ್ಷದಲ್ಲಿ ನಿಮ್ಮ ಇಷ್ಟಾರ್ಥ ಈಡೇರುತ್ತೆ. ಟ್ರೈ ಮಾಡಿ ನೋಡಿ ಒಮ್ಮೆ. ನಿಮ್ಮ ಮನೆಯಲ್ಲಿ ಬ್ರಹ್ಮಕಮಲ ಹೂವು ಯಾವಾಗ ಅರಳಿರುತ್ತೆ ಆವಾಗ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥವನ್ನು ಹೇಳ್ಕೊಬಹುದು. ಆವಾಗ ಅಂದ್ಕೊಂಡಿದ್ದು ಆಗುತ್ತೆ ಒಂದೇ ವರ್ಷದಲ್ಲಿ. ಬ್ರಹ್ಮಕಮಲ ಹೂವಿನ ವಿಶೇಷತೆ ಏನಪ್ಪ ಅಂದರೆ, ರಾತ್ರಿನೇ ಅರಳಿ ರಾತ್ರಿನೇ ಮುದುಡೋಗುತ್ತೆ ಅಷ್ಟೇ, ಬೆಳಗಿನ ಜಾವದವರೆಗೂ ಇರೋದೇ ಇಲ್ಲ.
ಇಷ್ಟ ಬಂದಂಗೆ ಡ್ಯಾನ್ಸ್ ಮಾಡೋದು.
ಎಲ್ಲಿ ಕೂಡ್ತಾರೆ ಗಣಪತಿ ಎಂಟ್ರೆನ್ಸ್?
ಏ ನಿಧಾನ.
ಒಳ್ಳೆ ಡ್ಯಾನ್ಸ್ ಮಾಡ್ಬೇಕಾ? ಏನ್ ಊತ ಬಾರ ಸೈಡ್ ಪಟಾಕಿ ಹೊಡಿತಾರ.
ಏನು ಮಂಡ ಇವನು ಇವನು ಏನು ಮಧು ಈ ಮಂಡ ಇರೋದಿಲ್ಲ ಅಲ್ಲ, ಮತ ಮಂದಿ ಮೇಕೆದ್ಬಿಟ್ಟದ ಪಟಾಕಿ ಹೊಡೆದ್ಬಿಟ್ಟು.
ಪಾಪು ಕೈ ಹಿಡ್ಕೊ.
ರೋಡಲ್ಲಿ.
ಟಮಟೆ
ಹಾ.
ಟಮಟೆನಾ?
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ.
ಈ ಕಡೆ ಬಾ, ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಏ ಯುಕ್ತ, ಆ ಕಡೆ ಹೋಗು, ತುಂಬಾ ಜೋರ್ ಬರುತ್ತೆ.
ಬಿಡು, ಏನಾಗಲ್ಲ ಬಿಡಮ್ಮ. ಮೇಲ್ಗಡೆ ಹೋಯ್ತದ, ಕೆಳಗೆ ಬರಲ್ಲ. ಇದು ಅಂತ ಮೇಲ್ಗಡೆ ಹೋಯ್ತದೆ.
ಐಸಾ. ಹೌದಾ? ಎಲ್ಲಿದ್ದೀಯ ಇವಾಗ? ಇಲ್ಲ ಇದ್ಯಾ? ಏನಾಗಲ್ಲ, ಸುಮ್ಮನೆ ಇರು, ನಾನೇ ಎದುರುಕೊಂಡು.
ಮಂಡ್ಯದ ಕೋಣನಹಳ್ಳಿ ತಿಟ್ಟು ಅಥವಾ MG ಬಡಾವಣೆಯಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಭಗತ್ ಸಿಂಗ್ ಗೆಳೆಯರ ಬಳಗದ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿದ್ರು. ಊರಿಗಷ್ಟೇ ಅಲ್ಲ, ಸುತ್ತಮುತ್ತಲಿನ ಊರಿನವರೆಗೂ ಕೂಡ ಬರ ಹೇಳಿದರು ಅಥವಾ ಬರ ಮಾಡ್ಕೊಂಡಿದ್ರು ಅಂದ್ರೂ ತಪ್ಪೇನಿಲ್ಲ. ತುಂಬ ಅಚ್ಚುಕಟ್ಟಾಗಿ ಕೇಳಿ ಹಾಕಿಸ್ಕೊಂಡು ತಿನ್ನೋ ರೀತಿಯಲ್ಲಿ ಎಲ್ಲರಿಗೂ ಮನಸ್ಸು ತೃಪ್ತಿ ಆಗಬೇಕು, ಹೊಟ್ಟೆಗೂ ತೃಪ್ತಿ ಆಗಬೇಕು, ಈ ರೀತಿ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ನಿಜವಾಗ್ಲೂ ಪ್ರಶಂಸೆ ಕೊಡಲೇಬೇಕು, ಮೆಚ್ಚಲೇಬೇಕು. ನೋಡ್ತಾ ಇದ್ದೀರಾ ನೀವು ಎಷ್ಟು ಜನ ಸೇರಿದ್ದಾರೆ. ಹಾಗೆ ದೊಡ್ಡ ದೊಡ್ಡ ಕೊಪ್ರಿಕೆಯಲ್ಲಿ ಅಡುಗೆ ಮಾಡಿಸಿರೋದು, ಪಲಾವ್ ಮಾಡಿಸಿದ್ರು. ಸ್ಪೆಷಲಿ ಹೋಳಿಗೆ ಊಟ ಅಂತಲೇ ಹೇಳಬೇಕು. ಅನ್ನ, ಸಾಂಬಾರು, ಕೂಟು, ಹಪ್ಪಳ, ಉಪ್ಪಿನಕಾಯಿಂದ ಹಿಡಿದು ಎಲ್ಲ ಥರದ್ದನ್ನು ಮಾಡಿಸಿದ್ರು. ಸೊ ತುಂಬ ಖುಷಿಯಾಯಿತು. ಒಳ್ಳೆ ಸೂಪರ್ ಫುಡ್, ಒಳ್ಳೆ ಸೂಪರ್ ಊಟ, ಹಬ್ಬದಲ್ಲಿ ನೆನೆಸ್ಕೊಳ್ಳುವ ಹಾಗೆ ಹಬ್ಬದ ಊಟನೇ ಹಾಕ್ಸಿದ್ದಾರೆ. ಸೊ ತುಂಬ ರುಚಿ ರುಚಿಯಾಗಿತ್ತು. ನಾವು ಕೂಡ ಹೋಗಿ ಅಟೆಂಡ್ ಆಗಿದ್ವಿ. ದೇವರ ದರ್ಶನ ಮಾಡಿಕೊಂಡು ದೇವರ ಪ್ರಸಾದನೂ ಕೂಡ ತಿಂದು ಮನೆಗೆ ಬಂದ್ವಿ. ಪ್ರತಿಯೊಬ್ಬರೂ ಸಂಜೆ ಯಾರು ಕೂಡ ಒಲೆ ಹಚ್ಚಬಾರ್ದು ಅಂತಲೇ ಅನೌನ್ಸ್ ಮಾಡ್ತಾಯಿದ್ರು. ಹಾಗೆಯೇ ಪ್ರತಿಯೊಬ್ಬರು ಮನೆಯಲ್ಲಿರೋರು, ಕುಟುಂಬದಲ್ಲಿರೋರು ಎಲ್ಲರೂ ಕೂಡ ಬಂದು ಈ ದೇವರ ಕೃಪೆಗೆ ಪಾತ್ರರಾಗಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಭಗತ್ ಸಿಂಗ್ ಗೆಳೆಯರ ಬಳಗ ಈ ಟೀಮಿಂದ ಕೊಟ್ಟಿರುವಂಥ ಕೊಡುಗೆ ಪ್ರಶಂಸೆ ಪಡೆದಿದೆ ಅಂತಲೇ ಹೇಳ್ಬೋದು. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ ಕೂಡ. ಮುಂದಿನ ವರ್ಷವೂ ಹೀಗೆ ಅನ್ನದಾನ ಮಾಡಲಿ. ಅನ್ನದಾನ ಶ್ರೇಷ್ಠ ದಾನ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹರಿಸ್ತಾ MG ಬಡಾವಣೆ ಅಥವಾ ಕೋಣನಹಳ್ಳಿ ತಿಟ್ಟು ಜನತೆಗೆ ಹಾಗೂ ಭಗತ್ ಸಿಂಗ್ ಗೆಳೆಯರ ಬಳಗಕ್ಕೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಮಗಂತೂ ನೋಡಿ ತುಂಬ ಖುಷಿಯಾಗೋಯ್ತು. ಮದುವೆ ಮನೇಲಿ ಊಟ ಹಾಕ್ದಾಗೆ ಊಟ ಬಡಿಸ್ತಾಯಿದ್ರು. ತುಂಬ ಖುಷಿಯಾಯಿತು ನಿಜವಾಗ್ಲೂ. ಸಿಟಿ ಕಡೆ ಜಸ್ಟ್ ಒಂದು ಪಾತ್ರೆಯಲ್ಲಿ ಅಡುಗೆ ಮಾಡಿಬಿಟ್ಟು ಒಂದು ಪ್ಲೇಟು ತಗೊಳ್ಳಿ ಪ್ರಸಾದ ಅಂತ ಕೊಟ್ಬಿಡ್ತಾರೆ. ಬಟ್ ನೋಡಿ, ಹಳ್ಳಿಯಲ್ಲಿ ಯಾವ ಮದುವೆಗೂ ಕಮ್ಮಿ ಇಲ್ಲ. ಆ ರೀತಿ ನೀಟಾಗಿ ಟೇಬಲ್ ಊಟ, ಅದರಲ್ಲೂ ಹೋಳಿಗೆ ಊಟ ಹಾಕ್ಸ್ತಿದಾರಲ್ಲ, ನಿಜವಾಗ್ಲೂ ಪ್ರಶಂಸೆ ಕೊಡಲೇಬೇಕು ಅಲ್ವಾ? ಸೊ ಈ ಥರ ಯಾರಾದರೂ ಅನ್ನದಾನ ಮಾಡ್ತಾಯಿದ್ರೆ ನಿಮ್ಮ ಕೈಲಾದಷ್ಟು ನೀವು ಕೂಡ ಸಹಾಯ ಮಾಡಿ. ನಮ್ಮ ಜೊತೆ ಪಕ್ಕದಲ್ಲಿ ಊಟಕ್ಕೆ ಕೂತ್ಕೊಂಡಿರೋರು ಕೂಡ ಹೇಳ್ತಾಯಿದ್ರು, ಅವ್ರು ಯಾರೋ ನಮ್ಗೆ ಗೊತ್ತಿಲ್ಲ, ನಾವು ಯಾರೋ ಅವ್ರಿಗೆ ಗೊತ್ತಿಲ್ಲ, ಬಟ್ ಆದ್ರೂ ಕೂಡ ಅವರು ಹೇಳ್ತಾ ಇದ್ದಿದ್ದು ಒಂದೇ ಮಾತು, ತುಂಬ ಚೆನ್ನಾಗಿ ಹಬ್ಬನ ಮಾಡಿದ್ದಾರೆ, ಪ್ರಸಾದ ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ, ಯಾವುದೇ ಫಂಕ್ಷನ್ಗಿಂತ ಕಮ್ಮಿ ಇಲ್ಲ. ಟೇಬಲ್ ಊಟ, ಅದರಲ್ಲೂ ಹೋಳಿಗೆ ಊಟ, ಮನಸ್ವಿಹಿ ಊಟ, ಮತ್ತಿನ್ನೊಂದು ವಾಟರ್ ಬಾಟಲ್ ಕೂಡ ಕೊಟ್ಟಿದ್ದಾರೆ. ಹಳ್ಳಿಯಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಿರೋದು ಇದೇ ಮೊದಲನೇ ಸಾರಿ ನಾನು ನೋಡ್ತಿರೋದು ಅಂತ. ಸೊ ಈ ವಿಶೇಷ ಕೂಡ ಭಗತ್ ಸಿಂಗ್ ಗೆಳೆಯರ ಬಳಗಕ್ಕೆ ಸೇರಲಿ ಅಲ್ವಾ? ಸೊ ಹಾಗಾಗಿ ನಾವು ಕೂಡ ಹೋಗಿದ್ವಿ. ನನ್ನ ಪುಟ್ಟ ಪಾಪು, ನಾನು, ಅಮ್ಮ, ನನ್ನ ಅಳಿಯ, ನನ್ನ ಅತ್ತಿಗೆ, ಕುಟುಂಬ ಸಮೇತರಾಗಿ ನಾವು ಹೋಗಿ ಪ್ರಸಾದ ತಗೊಂಡು ಊಟ ಮಾಡಿ ಬಂದ್ವಿ. ಸೊ ನನಗಂತೂ ಫುಲ್ ಖುಷಿಯಾಯಿತು. ನಮ್ಮ ಬಾಲ್ಯದ ನೆನಪಾಯಿತು. ಹಬ್ಬ ಹರಿದಿನ ಅಂತಂದರೆ ಕಾಮನ್ನಾಗಿ ನೆಲದ ಮೇಲೆ ಕೂರಿಸಿ ಹರಳಿ ಕಟ್ಟೆ ಅಥವಾ ಖಾಲಿ ಇರುವಂಥ ಜಾಗಗಳಲ್ಲಿ ಊಟ ಕೊಡ್ತಾಯಿದ್ರು. ಬಟ್ ಇಲ್ಲಿ ಟೇಬಲ್ ಊಟ, ಅದರಲ್ಲೂ ಒಬ್ಬಟ್ಟಿನ ಹೋಳಿಗೆ ಊಟ ಹಾಕ್ಸ್ತಿದಾರಲ್ಲ, ಖುಷಿ ಆಯಿತು ನೋಡಿ. ಅಡುಗೆ ಮಾಡ್ತಿರೋದು ಎಷ್ಟು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ, ಇನ್ ಕೇಸ್ ಎಲ್ಲಿ ತುಂಬ ಜನ ಬರ್ತಿದ್ದಾರೆ ಅಕ್ಕಪಕ್ಕದ ಊರವರೆಲ್ಲ, ಊಟ ಸಾಕಾಗದೆ ಹೋಗುತ್ತೆ ಏನೋ ಅಂತ ಹೇಳಿ ದೊಡ್ಡ ದೊಡ್ಡ ಕೊಪ್ರಿಕೆಯಲ್ಲಿ ಅನ್ನ, ಸಾಂಬಾರು, ಟೊಮೆಟೊ ಬಾತು, ಪಲಾವು, ಹಾಗೆ ಒಬ್ಬಟ್ಟು, ತುಪ್ಪ, ಪಲ್ಯ, ಲೈಕ್ ಈ ಥರ ತುಂಬ ಚೆನ್ನಾಗಿತ್ತು ಊಟ ಅಂತಲೇ ಹೇಳಬೇಕು. ಭಗತ್ ಸಿಂಗ್ ಗೆಳೆಯರ ಬಳಗಕ್ಕೆ ಒಳ್ಳೆಯದಾಗಲಿ, ಆಲ್ the best. ಮುಂದಿನ ವರ್ಷವೂ ಹೀಗೆ ಅನ್ನದಾನ ಮಾಡಿ. ಹಾಗೆ ತುಂಬ ಜನ ಕೇಳ್ತಾಯಿದ್ರು ಹೇರ್ ಆಯಿಲ್ ಬಗ್ಗೆ ಟಿಪ್ಸ್ ಕೊಡಿ, ಅಥವಾ ಹೇರ್ ಫಾಲ್ ಆಗ್ತಾಯಿದೆ ನಮಗೆ, ಅಥವಾ ಹೇರ್ ಗ್ರೋತ್ಗೆ ಅಂತ ಆಯಿಲ್ ಪ್ರಿಪೇರ್ ಮಾಡಲಿಕ್ಕೆ ಅಂತ ದಾಸಿವಾಳದ ಹೂವು ಮತ್ತು ದಾಸಿವಾಳದ ಎಲೆನ ಕಿತ್ಕೋತಾ ಇದ್ದೆ. ನಮಗೆ ಊರ ಕಡೆ ನಮ್ಮ ಕಡೆ ಅಷ್ಟು ಸಿಗೋದಿಲ್ಲ, ಸಿಗುತ್ತೆ ಬಟ್ ನಾವು ಹಾಕಿಲ್ಲಲ್ಲ. ಸೊ ಹಾಗಾಗಿ ಇಲ್ಲಿ ನಮ್ಮ ಮನೆ ಹತ್ರನೇ ನಮ್ಮ ಮನೆಯಲ್ಲೇ ಬೆಳೆದಿತ್ತಲ್ಲ, ಹಾಗಾಗಿ ನಾನು ಎಲ್ಲ ತಗೊಂಡೆ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಇದರಿಂದ ಹೇಗೆ ಆಯಿಲ್ ಮಾಡ್ತೀನಿ, hair oil, hair fall control ಆಗೋದಕ್ಕೆ, ಹಾಗೆ ಹೇರ್ ಗ್ರೋತ್ ಆಗೋದಕ್ಕೆ, ಒಟ್ಟು ತಲೆಯಲ್ಲಿರುವಂಥ ಹೊಟ್ಟು ಹೋಗೋದಕ್ಕೆ, ಸೊ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಮಿಸ್ ಮಾಡಬೇಡಿ ನೆಕ್ಸ್ಟ್ ವ್ಲಾಗ್ನ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವುಗಳು ಸಿಟಿಲಿರೋ ಕಾರಣದಿಂದಾಗಿ ಪಾಟ್ಗಳಲ್ಲಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಅಥವಾ ಅಮ್ಮಮ್ಮ ಅಂದರೆ ಒಂದು 6 ತಿಂಗಳಿರ್ಬೋದು ಅಷ್ಟೇ, ಆಮೇಲೆಲ್ಲ ಬಾಡೋಗ್ಬಿಡುತ್ತೆ. ಮತ್ತು ಕೆಲವೊಂದು ಹುಳಗಳು ಬಂದು ಹಾಳು ಮಾಡಿಬಿಡುತ್ತೆ. ಸೊ ನಮ್ಮ ಹಳ್ಳಿಯಲ್ಲಿ ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ? ಸೊ ನನಗಂತೂ ಫುಲ್ ಖುಷಿ ಆಯಿತು ನೋಡಿ. ನೆಕ್ಸ್ಟ್ ಆಯಿಲ್ದು ವಿಡಿಯೋ ಹಾಕ್ತೀನಿ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ನಿಮ್ಮ ಕುಟುಂಬದವರು ಕೂಡ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಈ ವಿಡಿಯೋನ ಲೇಟಾಗೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಗಣೇಶ ಹಬ್ಬ ಮುಗಿದ ಮೇಲೆ ಒಂದೆರಡು ದಿನ ಅಮ್ಮನ ಮನೇಲಿದ್ದು ನಾವು ನಮ್ಮೂರಿಗೆ ಹೋಗ್ತಾಯಿದ್ವಿ. ನಮ್ಮೂರು ಅಂತ ಅಂದರೆ ನೆಕ್ಸ್ಟು ನಾವು ಸ್ವಲ್ಪ ಕನಕಪುರಕ್ಕೆ ಹೋಗ್ತಾಯಿದ್ದೀವಿ. ಕನಕಪುರದಲ್ಲೂ ಕೂಡ ಗಣೇಶ ಹಬ್ಬ ಇದೆ. ಸೊ ಹಾಗಾಗಿ ಹಬ್ಬ ಮುಗಿದ ಮೇಲೆ ಗಣೇಶನ ಹಬ್ಬ ಮಾಡ್ತಾರೆ ಅಲ್ಲಿ. ಸೊ ಹಾಗಾಗಿ ಗಣೇಶನ ಹಬ್ಬ, ಅದ್ರ ಜೊತೆ ಮಾರಿ ಹಬ್ಬ ಅಂತಲೂ ಕೂಡ ಇದೆ. ಆ ಎರಡು ವಿಡಿಯೋನೂ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಹಾಕ್ತೀನಿ. ದಯವಿಟ್ಟು ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ನಾನು ಸಿಗ್ತೀನಿ next hair oil, growth hair oil ಅಥವಾ ಹೇರ್ ಫಾಲ್ ಆಗದೇ ಇರುವಂಥ ಹೇರ್ ಆಯಿಲ್ ಪ್ರಿಪೇರ್ ಮಾಡೋ ಒಂದು ವಿಡಿಯೋ ಜೊತೆ, ಹಾಗೆ ಕನಕಪುರದಲ್ಲಿ ಗಣೇಶೋತ್ಸವದ ವಿಡಿಯೋ ಜೊತೆ ಸಿಗ್ತೀನಿ. Thank you ಎಲ್ಲರಿಗೂ. Thank you for watching. Bye bye. ಸರ್ವೋ ಜನ ಸುಖಿನೋ ಭವಂತು.